ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆಯಿಂದ ಕ್ರಂಚಿ ಫ್ರೆಂಚ್ ರೆಸಿಪಿ ಹೆಂಗೆ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ನಾನು ಟೊಮೊಟೊ ಸಾಸ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಆಲೂಗಡ್ಡೆ ತೊಗೊಂಡು ಮೇಲೆ ಚಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಫಸ್ಟು ಬೇಯಿಸ್ಕೋಬೇಕು. ಆಲೂಗಡ್ಡೆನ ಸಣ್ಣದೇ ಕಟ್ ಮಾಡಿ ಆದರೂ ಬೇಯಿಸ್ಕೊಳ್ಳಿ, ಇಲ್ಲಪ್ಪ ಅಂತಂದರೆ ಬೇಯಿಸ್ಕೊಂಡಾದ್ಮೇಲಾದರೂ ಕಟ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ನಾನು ಇದು ಬೇಯಿಸ್ಕೋಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿ, ನೀವು ಕುಕ್ಕರಲ್ಲಾದ್ರೂ ಬೇಯಿಸ್ಬೋದು, ಇಲ್ಲಾಂದರೆ ಪಾತ್ರೆಯಲ್ಲಾದರೂ ಬೇಯಿಸ್ಬೋದು. ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೇಯಬೇಕು. ನೀವು ಒಂದು ಸ್ಪೂನಲ್ಲಾದ್ರೂ ಇಲ್ಲ ಅಂತಂದರೆ ಕೈಯಲ್ಲಿ ನೋಡಿದರೆ ಸುಡ್ತಾ ಇರುತ್ತೆ. ಮಾಮೂಲು ಫೋರ್ಕು ಸ್ಪೂನ್ ಆ ಥರ ಎಲ್ಲ ಇದ್ದರೆ ನೀವು ಚುಚ್ಚಿಬಿಟ್ಟು ನೋಡಿರಿ, ಬಟ್ ಬೆಂದಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಬಟ್ ಬೆಂದಾಯಿತು. ಈಗ ನಾವು ಸೈಡ್ ಎತ್ತಿಟ್ಬಿಟ್ಟು ತಣ್ಣನ ನೀರಿನಾಗ ಸ್ವಲ್ಪ ತಣ್ಣನ ನೀರು ಹಾಕಿಬಿಟ್ಟು ತಣ್ಣಗಾದ್ಮೇಲೆ ನಾನು ಎರಡು ಹೋಳಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸ್ಮ್ಯಾಶ್ ಮಾಡೋಕ್ಕೆ ಸರಿ ಹೋಗುತ್ತೆ, ಅಂತಂದರೆ ಮಸಿಯೋಕ್ಕೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಉಂಡೆ ಉಂಡೆ ಆಗಿಬಿಡುತ್ತೆ. ಕ್ಲೀನಾಗಿ ಅಂದರೆ ಹಿಟ್ಟಿನ ಥರ ಬರಲ್ಲ. ಮಾಮೂಲು ಚಪಾತಿ ಹಿಟ್ಟೆಲ್ಲ ನಾದ್ಕೊಂಡಾಗ ಯಾವ ಥರ ಬರಬೇಕಲ್ಲ ಆ ಒಂದು ಅದಕ್ಕೆ ಬರಬೇಕು. ಈ ಪೊಟೊಟೊ ಬೇಯಿಸಿರೋವಂಥದ್ದು ಈಗೆಲ್ಲ ರೆಡಿ ಆಯಿತು ನೋಡಿ. ಎರಡೆರಡು ಹೋಳು, ಇಲ್ಲಾಂದರೆ ಇದಕ್ಕಿಂತ ಚಿಕ್ಕದಾಗಿನೂ ನೀವು ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಉಂಡೆ ಉಂಡೆ ಆ ಥರ ಎಲ್ಲ ಗಂಟು ಗಂಟೆಲ್ಲ ಆಗಲ್ಲ ನೀವು ಮಸ್ತಾ ಇದ್ದರೆ. ಈಗ ಮಸ್ತೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈಗ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಅದ್ರ ಜೊತೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಇಷ್ಟಿಷ್ಟೇ ಹಾಕಿದರೆ ಸಾಕು. ನಿಮಗಿನ್ನ ಖಾರ ಬೇಕಪ್ಪ, ಸ್ಪೈಸಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇದಕ್ಕೆ ನಾವು ಕಾರ್ನ್ಫ್ಲೋರ್ ಹಿಟ್ಟು 1-2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಿಟ್ಟು ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟನ್ನು ಹಾಕ್ರಿ, ಚೆನ್ನಾಗಿರುತ್ತೆ, ಕ್ರಂಚಿಯಾಗಿಯೂ ಬರುತ್ತೆ. ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಚಪಾತಿ ಹಿಟ್ಟಕ್ಕೆ ನಾದ್ಕೊಂತೀರಲ್ಲ, ಅದೇ ಒಂದು ಹದದಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಕೈಯಲ್ಲೇ ನಾದ್ಕೋಬೇಕು. ನೀರು ಗೀರು ಏನು ಟಚ್ ಮಾಡಬಾರ್ದು, ನೀರನ್ನೇ ಹಾಕಬಾರ್ದು. ಚೆನ್ನಾಗಿ ಬರಬೇಕು ಅಂತಂದರೆ ನೀರೇ ಹಾಕ್ದೇ ಚೆನ್ನಾಗಿ ನೋಡಿ ಚಪಾತಿ ಹಿಟ್ಟನ್ನ ಅದಕ್ಕೆ ಬಂದಿದೆ. ಈ ಥರ ಕರೆಕ್ಟಾಗಿ ಒಂದೇ ಹದದಲ್ಲೇ ನೀವು ರೆಡಿ ಮಾಡ್ಕೋಬೋದು. ನೋಡಿ, ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ಈ ಥರ ಉದ್ಕೋಬೇಕು, ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲಾದ್ರೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ಥರ ಉದ್ದುದ್ದಾಗಿ ಮಾಮೂಲಿ ಕುರಿ ಕುರಿ ಆ ಥರ ಎಲ್ಲ ಬರುತ್ತಲ್ಲ, ಆ ಒಂದು ಶೇಪಲ್ಲೇ ರೆಡಿ ಮಾಡ್ಕೊಳ್ರಿ. ಅಂದರೆ ಮಕ್ಕಳಿಗೆ ಅಟ್ರಾಕ್ಷನ್ ಆಗಬೇಕು, ಇಷ್ಟಪಟ್ಟು ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಯಾವ ಯಾವ ಒಂದು ಶೇಪಲ್ಲಿ ಬೇಕು ಅಂತ ಕೇಳ್ತಾರೋ ಅದೇ ಒಂದು ಶೇಪಲ್ಲೇ ಮಕ್ಕಳಿಗೆ ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನೀವು ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾಯಿತು. ಈಗ ಕಡಾಯಿ ಬಿಸಿ ಮಾಡ್ಕೊಂಡು ಅದಕ್ಕೆ ನಾವು ಎಣ್ಣೆ ಕರಿಬೇಕಲ್ಲ, ಹಾಗಾಗಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೀಟ್ರಲ್ಲಿ ಸ್ವಲ್ಪ ಅಷ್ಟು ಹಾಕಿಬಿಟ್ಟು ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಈಗ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು ತಗೊಂಡು ಈಗ ಉದ್ದದಾಗಿ ರೋಲ್ ಮಾಡ್ಕೊಂಡಿದ್ವಲ್ಲ ಅದನ್ನೇ ನಾವು ಸ್ವಲ್ಪ ಕ್ರಂಚಿಯಾಗಿ ಬರಲಿ ಅಂತೇಳಿ ಹಿಟ್ಟಲ್ಲಿ ಸ್ವಲ್ಪ ಹಿಂಗೆ ಮೇಲೆ ಕೆಳಗೆಲ್ಲ ರೌಂಡ್ ರೋಲ್ ರೋಲ್ ಮಾಡಿಬಿಟ್ಟು ಈಗ ಹಾಕ್ತಾಯಿದ್ವಿ. ಎಣ್ಣೆ ಬಿಸಿಯಾಗಿದೆನೋ ಇಲ್ಲೋ ಅಂತೇಳಿ ನಾನು ಒಂದು 3 ಪೀಸಸ್ ಹಾಕಿ ಫ್ರೈ ಮಾಡಿದ್ವಿ. ಈಗ ಎಣ್ಣೆ ಬಿಸಿ ಆಯಿತು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಂಚಿಯಾಗಿ ಬಂದಿದೆ. ಒಳ್ಳೆ ಕುರಿ ಕುರಿ ಅಂತೇಳಿ ಮಕ್ಕಳು ಅಂಗಡಿಯಲ್ಲಿ ತಿಂಡಿ ತಿಂತಾರಲ್ಲ, ಅದೇ ಒಂದು ಟೇಸ್ಟಲ್ಲೇ ಇದೆ. ಅದೇ ಥರನೇ ಕುರಿ ಕುರಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಇದೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆ. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಸ್ಕೂಲಿಂದ ಬಂದಮೇಲೆ ಇದೇ ಥರ ನೀವು ಮನೆಯಲ್ಲಿ ಮಾಡ್ಕೊಂಡು ಕೊಡ್ಬೋದು. ಅಂಗಡಿ ತಿಂಡಿ, ಬೇಕ್ರಿ ತಿಂಡಿ ಎಲ್ಲ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಇದೇ ಥರ ನೀವು ಟ್ರೈ ಮಾಡ್ಕೊಂಡು ಕೊಡಿ, ಸೂಪರಾಗಿ ಬಂದಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಅದು ಸ್ವಲ್ಪ ಇದಾಗಿದೆ ನೋಡಿ, ಡೊಂಕ್ ಡೊಂಕಾಗಿ ಸ್ವಲ್ಪ ಸೈಡ್ಸ್ ಎಲ್ಲ ಬಂದಿದೆ ಅಲ್ಲ, ಅದು ನಾನು ಹಿಂಗೆ ಕಲಿಸ್ಬೇಕಾದ್ರೆ ಸ್ವಲ್ಪ ಟಚ್ ಆಗಿದೆ, ಹಸಿ ಹಿಟ್ಟಿಗೆ ಟಚ್ ಆಗಿಬಿಟ್ಟು ಆ ಥರ ಆಗಿದೆ. ನಾವು ಹಿಟ್ಟು ಹಚ್ದೇ ಇನ್ನೊಂದು ಥರ ಮಾಡಿದ್ದೀನಿ. ಹಿಟ್ಟು ಹಚ್ದೇ ಇದೇ ಥರ ಮಾಡಿದ್ದೀನಿ. ಒಣ ಹಿಟ್ಟು ಹಚ್ದೆ ಅಂದರೆ ಕಾರ್ನ್ಫ್ಲೋರ್ ಹಿಟ್ಟು ಹಚ್ದೇ ಈ ಥರ ಹಾಕಿ ಮಾಡಿದ್ದೀನಿ. ನೋಡಿ ಸೂಪರಾಗಿ ಬಂದಿರುತ್ತೆ. ಎರಡು ಥರನೂ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಎಣ್ಣೆಗೆ ಬಿಡ್ಬೇಕಾದ್ರೆ ಹುಷಾರಾಗಿ ಬಿಡಬೇಕು, ಕೈಯೆಲ್ಲ ಸುಟ್ಕೊಳೋದು, ಬೊಬ್ಬೆ ಎಲ್ಲ ಬರೋದು ಆ ಥರ ಎಲ್ಲ ಆಗುತ್ತೆ. ಸ್ವಲ್ಪ ನೋಡ್ಕೊಂಡೆ ಹಾಕ್ರಿ. ನೋಡಿ ಎಣ್ಣೆ ಫಸ್ಟ್ ಹಿಟ್ಟು ಹಾಕಿರೋಂಥದ್ದು ಎಣ್ಣೆಗೆಲ್ಲ ಯಾವ ಥರ ಹಿಟ್ಟು ಸೇರ್ಕೊಂಡಿದೆ. ನಮಗೆ ಆ ಥರ ಎಲ್ಲ ಬೇಡಪ್ಪ ಅಂತಂದರೆ ಈ ಥರನೂ ನೀವು ರೆಡಿ ಮಾಡ್ಕೋಬೋದು. ಹಿಟ್ಟು ಹಚ್ಬಿಟ್ಟು, ಒಣ ಹಿಟ್ಟು ಹಚ್ಬಿಟ್ಟಾದ್ರೂ ಮಾಡ್ಬೋದು, ಇಲ್ಲಪ್ಪ ಅಂದರೆ ಡೈರೆಕ್ಟಾಗಿದ್ರೂ ಈ ಥರ ಮಾಡ್ಕೋಬೋದು. ಕ್ರಂಚಿಯಾಗಿ ಸೂಪರಾಗಿ ಬರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ನಾವು ಟೊಮೊಟೊ ಸಾಸ್ ರೆಡಿ ಮಾಡ್ಕೋಬೇಕು. ಫಸ್ಟು ನಾನು ಟೊಮೊಟೊ ತೊಗೊಂಡಿದ್ವಿ, ಅಂದರೆ ನಮಗೆ ಕಡಿಮೆ ಬೇಕಾಗಿದೆ, ಹಾಗಾಗಿ ನಾನು ಸ್ವಲ್ಪ ತೊಗೊಂಡು ಈ ಥರ ರೆಡಿ ಮಾಡ್ಕೊತಿದ್ದೀನಿ. ನಿಮಗೆ ಟೊಮೊಟೊ ಸಾಸ್ ಜಾಸ್ತಿ ಬೇಕಪ್ಪ ಅಂತಂದರೆ ನೀವು ಟೊಮೊಟೊ ಜಾಸ್ತಿ ತೊಗೋಬೋದು, ಬಟ್ ಹಣ್ಣಾಗಿರುವಂಥ ಟೊಮೊಟೊನೇ ತೊಗೋಬೇಕು. ಹಣ್ಣಾಗಿರುವಂಥ ಟೊಮೊಟೊ ತೊಗೊಂಡ್ರೆ ಸೂಪರಾಗಿ ಬರುತ್ತೆ ಟೊಮೊಟೊ ಸಾಸ್ ಮಾತ್ರ. ಮಿಕ್ಸಿ ಜಾರಿ ತೊಗೊಂಡು ನಾನು ಮೊಗ್ಗು ಒಂದು 4 ಮೊಗ್ಗು ಒಂದು ಸ್ವಲ್ಪ ಚಕ್ಕೆನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀರು ಏನೂ ಹಾಕ್ಬಾರ್ದು, ಜಸ್ಟ್ ಎಷ್ಟು ಹಾಕಿದರೆ ಸಾಕು. ನಾನು ನೆಕ್ಸ್ಟ್ ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ. ಈಗ ನುಣ್ಣಗೆ ರುಬ್ಕೊಂಡು ಬರಬೇಕು. ಈಗ ನುಣ್ಣಗೆ ರುಬ್ಕೊಂಡು ಬಂದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಎಲ್ಲೆಲ್ಲಾದ್ರೂ ಸ್ವಲ್ಪ ಸ್ವಲ್ಪ ಗಂಟು ಆ ಥರ ಎಲ್ಲ ಇರುತ್ತೆ ಟೊಮೊಟೊದು, ಆ ಥರ ಎಲ್ಲ ಹೋಗ್ಬೇಕು ಅಂತಂದರೆ ಸ್ವಲ್ಪ ನಾವು ಖಾರ ಪುಡಿನ ಹಾಕೋಬೇಕು. ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಳ್ಳಿ ಸಾಕು. ನಿಮ್ಗೆ ಸ್ಪೈಸಿಯಾಗಿ ಬೇಕಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ರಿ, ಇಲ್ಲಾಂದರೆ ಇಷ್ಟು ಸಾಕು. ಇಷ್ಟೇ 1 ಟೇಬಲ್ ಸ್ಪೂನಷ್ಟು ನಾನು ತೊಗೊಂಡಿರೋದು. ಮಿಕ್ಸ್ ಮಾಡ್ಕೊಂಡು ಬಂದಾದಮೇಲೆ ಒಂದು ಪಾನ್ ತೊಗೊಂಡಿರೋದು, ಅದರಲ್ಲಿ ನಾವು ಜರಡಿ ಇಟ್ಕೋಬೇಕು. ಪೇಸ್ಟ್ ರೆಡಿ ಮಾಡ್ಕೊಂಡ್ರಂಥ ಟೊಮೊಟೊ ಪೇಸ್ಟನ್ನು ಚೆನ್ನಾಗಿ ಇದೇ ಥರ ನೀವು ಜರಡಿ ಇಟ್ಕೋಬೇಕು. ಈ ಥರ ಜರಡಿ ಇಲ್ಲ ಅಂತಂದರೆ ಮಾಮೂಲು ಹಿಟ್ಟು ಸಾಣಿಸ್ತೀವಲ್ಲ ಆ ಜರಡಿ ಇದ್ದರೂ ಓಕೆ, ಇಲ್ಲಾಂದರೆ ಟೀ ಸೋಸೋ ಜರಡಿ ಇರುತ್ತಲ್ಲ ಅದರಲ್ಲಾದ್ರೂ ನೀವು ಈ ಥರ ಸೋಸ್ಕೊಂಡ್ರೆ ಸಾಕು. ಈಗ ನೋಡಿ ಸೋಸ್ಕೊಂಡಾಯಿತು. ಅದು ಎಕ್ಸ್ಟ್ರಾ ಇರೋದು ನಿಮ್ಗೆ ಏನಾನ ಸಾಂಬಾರಿಗೆ ಮಾಡ್ಬೇಕಾರೆ, ಮಾಮೂಲು ಸೊಪ್ಪಿನ ಸಾಂಬಾರು ಆ ಥರ ಎಲ್ಲ ಮಾಡ್ಬೇಕಾದ್ರೆ ಯೂಸ್ ಆಗುತ್ತೆ. ನೀವು ಬೇಕಾದರೆ ಸೈಡ್ ಎತ್ತಿಟ್ಟು ನೆಕ್ಸ್ಟ್ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೋದು, ಇಲ್ಲಪ್ಪ ಅಂದರೆ ಬಿಸಾಕ್ರೆ ಸಾಕು. ಈಗ ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಊರಿನ ಈ ಒಂದು ರೆಸಿಪಿನ ರೆಡಿ ಮಾಡ್ಕೋಬೇಕು. ಈಗ ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾಯಿತು. ಈಗ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವೀಟ್ ಇಷ್ಟಪಡೋರಿಗೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಬೀಟ್ರೂಟ್ ಯಾಕೆ ಹಾಕ್ತೀವಿ ಅಂದರೆ ಕಲರ್ಫುಲ್ಲಾಗಿ ಬರುತ್ತೆ. ಈಗ ಮಾಮೂಲಾಗಿ ನೀವು ಅಂಗಡಿಯಲ್ಲಿ ಶಾಪ್ಗಳಲ್ಲಿ ತಂದಾದಮೇಲೆ ಮೋರುಗಳಲ್ಲೆಲ್ಲ ಸಿಗುತ್ತೆ ಸಾಸೆಲ್ಲ. ಆ ಥರ ಸಾಸುಗಳೆಲ್ಲ ಒಳ್ಳೆ ಕಲರ್ ಇರುತ್ತೆ. ಯಾಕಿರುತ್ತೆ ಅಂತಂದರೆ ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ. ನಾನು ಯಾವೊಂದು ಕೆಮಿಕಲ್ಸು ಹಾಕದೆ ಬೀಟ್ರೂಟ್ನಿಂದ ಒಳ್ಳೆ ಕಲರ್ಫುಲ್ ಆದಂಥ ಈ ಒಂದು ಟೊಮೊಟೊ ಸಾಸನ್ನ ರೆಡಿ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ? ಯಾವುದೇ ಥರ ಕೆಮಿಕಲ್ಲು, ವಿನೆಗರು ಅದೆಲ್ಲ ಹಾಕ್ತಾರೆ. ಅದು ಯಾವುದ್ಯಾವುದು ನಾನು ಹಾಕ್ತಾಯಿಲ್ಲ, ಜಸ್ಟ್ ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳಿಂದನೇ ಹಾಕ್ತಾಯಿದ್ದೀನಿ. ಡಿಟ್ಟೋ ಡಿಟ್ ನೀವು ಟೊಮೊಟೊ ಸಾಸ್ ತಿಂದಂಗೆ ಇರುತ್ತೆ. ಇದೇ ಥರ ನೀವು ವೀಡಿಯೋಗಳನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಕೊಂಡು ನೀವು ಮನೇಲಿ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ರೆಡಿ ಮಾಡ್ಕೊತಿದ್ದೀವಿ ಅಂತೇಳಿ. ಒಂದು 15 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು, ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಕುದಿಸ್ಬಿಟ್ಟು, ಇದು ಉಪ್ಪು ಖಾರ ಹುಳಿ ಕರೆಕ್ಟಾಗಿತ್ತಂದರೆ ನಮಗೆ ಸಾಸ್ ಅಂಗಡಿಯಲ್ಲಿ ತಿಂದಂಥ ಸಾಸು ಟೇಸ್ಟಿಗೆ ಬಂದಮೇಲೆ ನೀವು ಸೈಡ್ ಎತ್ತಿಟ್ಬಿಟ್ಟು ಗ್ಲಾಸ್ ಬೌಲ್, ಮಾಮೂಲು ಗ್ಲಾಸ್ ಬೌಲ್ಗಳಲ್ಲಿ ಇಲ್ಲಾಂದರೆ ಗ್ಲಾಸ್ ಕಂಟೈನರ್ ಬರುತ್ತಲ್ಲ ಹಾಕಿಟ್ಕೊಳ್ಳೋಂಥದ್ದು, ಆ ಥರ ಕಂಟೈನರ್ನಲ್ಲಿ ನೀವು ಒಂದು ತಿಂಗಳ ಮಟ್ಟಿಗೆ ಈ ಸಾಸನ್ನ ಇಟ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಯಾವುದೇ ಥರ ಏನೂ ಹಾಳಾಗಲ್ಲ. ನೀವು ಈ ಒಂದು ರೆಸಿಪಿನ ಸ್ಕಿಪ್ ಮಾಡದೆ ನೋಡೋದಕ್ಕೆ thank you. Crunchy French ready ಆಯಿತು ನೋಡಿ, ಎಷ್ಟು ಕ್ರಂಚಿಯಾಗಿದೆ. ಅದ್ರ ಜೊತೆ ನಾವು ಟೊಮೊಟೊ ಸಾಸ್ ರೆಡಿ ಮಾಡ್ಕೊಂಡಿದ್ವಲ್ಲ, ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನೀವು ಹೊರಗಡೆ ಔಟ್ಸೈಡಿಂದ ತಂದಾಗಿಯೇ ಇದು ಅಷ್ಟು ಸೂಪರಾಗಿರುವಂಥ ಟೊಮೊಟೊ ಸಾಸ್ ರೆಡಿ ಆಯಿತು. ಅದ್ರ ಜೊತೆ ಕುರಿ ಕುರಿ ನೋಡಿ ಕರ್ಮ್ ಕರ್ಮ್ ಅಂತೇಳಿ ಒಳ್ಳೆ ಕ್ರಂಚಿಯಾಗಿ ಬಂದಿದೆ. ಸೂಪರ್ ಆದಂಥ ರೆಸಿಪಿ ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಬನ್ನಿ ಸರ್ವ್ ಮಾಡೋಣ. Take care, bye.